ಜಗತ್ತಿನ ಸಿರಿವಂತ ಉದ್ಯಮಿ ಎಲಾನ್ ಮಸ್ಕ್ ಮತ್ತೆ ಸದ್ದು ಮಾಡ್ತಿದ್ದಾರೆ. ಬಾಹ್ಯಾಕಾಶ ಯಾನಕ್ಕೆ ಸಂಬಂಧಿಸಿದಂತೆ ಹೊಸ ಅನ್ವೇಷಣೆಗಳನ್ನು ನಡೆಸುತ್ತಿರುವ ಎಲಾನ್ ಮಸ್ಕ್ ಬಗ್ಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಕೊಂಡಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಮಸ್ಕ್ ಅನ್ನು ಪ್ರೇರಣಾದಾಯಕ ವ್ಯಕ್ತಿಯಾಗಿ ಪುಟಿನ್ ಪರಿಚಯಿಸಿದ್ದಾರೆ. ಮತ್ತೊಂದು ಕಡೆ ಮಸ್ಕ್ ಮಕ್ಕಳ ಸೇನೆ ಕಟ್ಟುತ್ತಿರುವ ಬಗ್ಗೆ ಸುದ್ದಿಯಾಗುತ್ತಿದೆ. ಅಧಿಕೃತ ಲೆಕ್ಕದ ಪ್ರಕಾರ ಅಮೆರಿಕದ ಈ ಉದ್ಯಮಿಯು ಹದಿನಾಲ್ಕು ಮಕ್ಕಳಿಗೆ ತಂದೆ. ಜಪಾನ್ ಮಹಿಳೆಗೆ ವೀರ್ಯ ಕಳಿಸಿದ ಎಲಾನ್ ಮಸ್ಕ್, ಸಿರಿವಂತ ಉದ್ಯಮಿಯಿಂದ ಮಕ್ಕಳ ಸೇನೆ. ಟೆಸ್ಲಾ ಎಲೆಕ್ಟ್ರಿಕಲ್ ಕಾರು ಕಂಪನಿಯ ಸಿಇಒ, ಬಾಹ್ಯಾಕಾಶ ಸಂಸ್ಥೆ ಸ್ಪೇಸ್ ಎಕ್ಸ್ನ ರೂವಾರಿ, ಎಕ್ಸ್ ಮತ್ತು ಎಕ್ಸ್ಎಐ ಕಂಪನಿಯ ಮಾಲೀಕನಾಗಿರುವ ಅಮೆರಿಕದ ಎಲಾನ್ ಮಸ್ಕ್ ಯೋಚನೆಗಳು ಒಮ್ಮೊಮ್ಮೆ ಹುಚ್ಚುತನದಂತೆ ಕಾಣುತ್ತೆ. ಚಿತ್ರ ವಿಚಿತ್ರ ಕನಸುಗಳನ್ನು ಕಂಡು ಅದನ್ನು ನನಸು ಮಾಡೋಕೆ ಸತತ ಪ್ರಯತ್ನ ಮಾಡೋದ್ರಲ್ಲಿ ಮಸ್ಕ್ ಎತ್ತಿದ ಕೈ. ತಂತ್ರಜ್ಞಾನ, ಬಾಹ್ಯಾಕಾಶ ಹಾಗೂ ಎಲೆಕ್ಟ್ರಿಕಲ್ ಕಾರುಗಳಷ್ಟೇ ಅಲ್ಲದೆ ಮಕ್ಕಳ ಬಗ್ಗೆಯೂ ಅವರಿಗೆ ವಿಶೇಷ ಪ್ರೀತಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆಗಿದ್ದರೂ ಶ್ವೇತಭವನದಲ್ಲಿ ಡೋಸ್ನ ಕೆಲಸಗಳಲ್ಲಿ ಭಾಗಿಯಾದಾಗಲೂ ತಮ್ಮ ಮಗನನ್ನ ಜೊತೆಗೇ ಕರೆದುಕೊಂಡು ಬಂದಿರುತ್ತಾರೆ. ವರದಿಗಳ ಪ್ರಕಾರ ಎಲಾನ್ ಮಸ್ಕ್ ಹದಿನಾಲ್ಕು ಮಕ್ಕಳಿಗೆ ತಂದೆ. ಆ ಮಕ್ಕಳ ತಾಯಂದಿರು ಇನ್ಫ್ಲೂಯೆನ್ಸರ್ ಆಶ್ಲೆ ಎಸ್ಟಿ ಕ್ಲೇರ್, ಗಾಯಕಿ ಗ್ರೀಮ್ಸ್, ನ್ಯೂರಾಲಿಂಕ್ ಎಕ್ಸಿಕ್ಯೂಟಿವ್ ಶಿವಾನ್ ಜೆಲಿಸ್ ಹಾಗೂ ಮಸ್ಕ್ನ ಮಾಜಿ ಹೆಂಡತಿ ಲೇಖಕಿ ಜಸ್ಟಿನ್ ವಿಲ್ಸನ್. ಎಕ್ಸ್ ಸಾಮಾಜಿಕ ಮಾಧ್ಯಮವನ್ನೇ ಎಲಾನ್ ಮಸ್ಕ್ ತಮ್ಮ ಮಕ್ಕಳ ಸೇನೆಯನ್ನ ಸೃಷ್ಟಿಸೋಕೆ ಬಳಸಿಕೊಳ್ತಿದ್ದಾರೆ. ಎಕ್ಸ್ ನಲ್ಲೇ ತಾಯಂದಿರಿಗಾಗಿ ಹುಡುಕಾಟ ನಡೆಸುತ್ತಾರೆ. ಅಂದ್ರೆ ಎಲಾನ್ ಮಸ್ಕ್ ಹೆಣ್ಣು ಮಕ್ಕಳ ಪ್ರೊಫೈಲ್ ಹುಡುಕಿ ಅವರಿಗೆ ಪ್ರಪೋಸ್ ಮಾಡಿ ಮದುವೆಯೋ ಅಥವಾ ಲಿವಿಂಗ್ ರಿಲೇಶನ್ಶಿಪ್ಗಾಗಿ ಪ್ರೇರೇಪಿಸುವುದಿಲ್ಲ. ಇದು ರೊಮ್ಯಾಂಟಿಕ್ ಪಾರ್ಟ್ನರ್ಗಳ ಹುಡುಕಾಟ ಅಲ್ಲ. ಬಾಡಿಗೆ ತಾಯ್ತನದ ಬಗ್ಗೆ ವಿವರ ಕೊಟ್ಟು ಅದೇ ಪ್ರಕ್ರಿಯೆಗಳ ಮೂಲಕ ತನ್ನ ಮಗುವಿಗೆ ತಾಯಿಯಾಗೋಕೆ ಮುಂದೆ ಬಂದವರಿಗೆ ಬಹಳ ಕಠಿಣವಾದ ಷರತ್ತುಗಳನ್ನು ಒಳಗೊಂಡ ಒಪ್ಪಂದವನ್ನ ಮಾಡಿಕೊಳ್ತಾರೆ. ದೊಡ್ಡ ಮೊತ್ತದ ಹಣಕಾಸು ನೆರವುಗಳನ್ನು ಕೊಟ್ಟು ಮಕ್ಕಳನ್ನ ಬೆಳೆಸೋಕೆ ಸಹಕಾರವನ್ನು ಎಲಾನ್ ಮಸ್ಕ್ ಕೊಡ್ತಾರೆ. ಅಂದಹಾಗೆ ಅವರು ಆಯ್ಕೆ ಮಾಡಿದ ಮಹಿಳೆಗೆ ತಮ್ಮ ವೀರ್ಯವನ್ನ ಕಳಿಸಿಕೊಡುತ್ತಾರೆ. ಇಪ್ಪತ್ತಾರು ವಯಸ್ಸಿನ ಕನ್ಸರ್ವೇಟಿವ್ ಇನ್ಫ್ಲೂಯೆನ್ಸರ್ ಆಶ್ಲೆ ಎಸ್ಟಿ ಕ್ಲೇರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಎಲಾನ್ ಮಸ್ಕ್ ರವರ ಹದಿಮೂರನೇ ಮಗುವಿಗೆ ಜನ್ಮ ಕೊಟ್ಟಿದ್ದರು. ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳನ್ನು ಹುಟ್ಟಿಸುವ, ಮಕ್ಕಳ ಸೇನೆಯನ್ನು ಬೆಳೆಸುವ ಬಗ್ಗೆ ಎಲಾನ್ ಮಸ್ಕ್ ಯೋಚನೆಗಳನ್ನ ಆಶ್ಲೆ ಜೊತೆಗೆ ಹಂಚಿಕೊಂಡಿದ್ದರು. ಕೆಲವು ವರದಿಗಳ ಪ್ರಕಾರ ಎಲಾನ್ ಮಸ್ಕ್ಗೆ ಅಧಿಕೃತವಾಗಿ ಹದಿನಾಲ್ಕು ಮಕ್ಕಳು, ಆದರೆ ಆ ಸಂಖ್ಯೆ ಅದಕ್ಕೂ ಹೆಚ್ಚು ಇರಬಹುದು ಎಂದು ಮತ್ತಷ್ಟು ವರದಿಗಳು ಹೇಳುತ್ತಿವೆ. ಹಾಗೆ ಜಪಾನ್ನ ಉನ್ನತ ಮಟ್ಟದ ಮಹಿಳೆಯೊಬ್ಬರಿಗೆ ಎಲಾನ್ ಮಸ್ಕ್ ವೀರ್ಯವನ್ನ ಕಳಿಸಿಕೊಟ್ಟಿರುವ ಬಗ್ಗೆಯೂ ವರದಿಯಾಗಿದೆ. ಎಲಾನ್ ಮಸ್ಕ್ ಮಗುವಿಗೆ ತಾಯಿಯಾಗಿರುವ ಬಗ್ಗೆ ಆಶ್ಲೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿಯಲ್ಲಿ ಬಹಿರಂಗಪಡಿಸಿದರು. ಮಗುವಿನ ಬಗ್ಗೆ ಗೌಪ್ಯತೆ ಕಾಪಾಡೋಕಾಗಿ ಹದಿನೈದು ಮಿಲಿಯನ್ ಡಾಲರ್ಗಳು ಹಾಗೂ ತಿಂಗಳಿಗೆ ಒಂದು ಲಕ್ಷ ಡಾಲರ್ ಕೊಡುವುದಾಗಿ ಮಸ್ಕ್ ಡೀಲ್ ಮಾಡಿಕೊಂಡಿದ್ದರು. ಆ ಮಗುವಿಗೆ ರೋಮಲಸ್ ಎಂದು ಹೆಸರಿಡಲಾಗಿದೆ. ಆಶ್ಲೆಗೆ ಕೊಡುತ್ತಿದ್ದ ನೆರವು ನಿಲ್ಲುತ್ತಿದ್ದಂತೆ ಅವರು ಮಗುವಿನ ಬಗ್ಗೆ ಬಹಿರಂಗಪಡಿಸಿದ್ದರು. ಆ ಮಗುವಿನ ಜೈವಿಕ ತಂದೆ ಎಲಾನ್ ಮಸ್ಕ್ ಅನ್ನೋದು ಡಿಎನ್ಎ ಪರೀಕ್ಷೆಗಳಿಂದಲೂ ಬಹಿರಂಗ ಆಗಿರುವುದಾಗಿ ವರದಿಯಾಗಿದೆ. ಆದರೆ ನೆರವು ನಿಲ್ಲಿಸಿ ಎಂದು ಮಸ್ಕ್ ಹೇಳಿರುವುದಾಗಿ ವರದಿಯಾಗಿದೆ. ಆಶ್ಲೆಗೆ ಎರಡು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಕೊಟ್ಟಿರುವೆ ಹಾಗೂ ವರ್ಷಕ್ಕೆ ಐದು ಲಕ್ಷ ಡಾಲರ್ ಕಳಿಸುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ಎಲಾನ್ ಮಸ್ಕ್ ರವರ ಮೊದಲ ಮಗ Nevada sudden infant death syndrome S I D ಎಸ್ಗೆ ಎರಡ್ ಸಾವಿರದ ಎರಡರಲ್ಲಿ ಬಲಿಯಾಗಿದ್ದ. ಅದಾದ ನಂತರ ನಾಲ್ವರು ಮಹಿಳೆಯರ ಮೂಲಕ ಮಸ್ಕ್ ಹದಿಮೂರು ಮಕ್ಕಳನ್ನ ಪಡೆದಿದ್ದಾರೆ. ಮಾಜಿ ಹೆಂಡತಿ ಜಸ್ಟಿನ್ ಜೊತೆಗೆ ಅವರು ಐವರು ಮಕ್ಕಳನ್ನ ಪಡೆದಿದ್ದಾರೆ. ಇಪ್ಪತ್ತು ವರ್ಷ ದಾಟಿದ ಮಗಳು ವಿವಿಯನ್ ತಂದೆಯೊಂದಿಗೆ ಸಂಬಂಧ ಕಡಿದುಕೊಂಡು ದೂರ ಉಳಿದಿದ್ದಾರೆ. ಇನ್ನು ಗಾಯಕಿ ಗ್ರಿಮ್ಸ್ ಜೊತೆಗೆ ಮೂವರು ಮಕ್ಕಳನ್ನು ಪಡೆದಿದ್ದಾರೆ. ಈ ಮಕ್ಕಳ ಹೆಸರು ಎಕ್ಸ್, ಎಕ್ಸಾ ಮತ್ತು ಟೆಕ್ನೋ. ಶಿವನ್ ಜೆಲಿಸ್ ಎಲಾನ್ ಮಸ್ಕ್ ಜೊತೆಗೆ ಅಧಿಕೃತ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಫೆಬ್ರವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕಕ್ಕೆ ಹೋಗಿದ್ದಾಗ ಮಸ್ಕ್ ಕುಟುಂಬ ಅವರನ್ನ ಭೇಟಿಯಾಗಿತ್ತು. ಆಗ ಮಸ್ಕ್ ಜೊತೆಗೆ ಜೆಲಿಸ್ ತಮ್ಮ ಮಕ್ಕಳೊಂದಿಗೆ ಬಂದಿದ್ದರು. ಜೆಲಿಸ್ ರವರು ಮಸ್ಕ್ನ ನಾಲ್ವರು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಫೋರ್ಬ್ಸ್ ವರದಿಯ ಪ್ರಕಾರ ಎಲಾನ್ ಮಸ್ಕ್ ಒಟ್ಟು ಸಂಪತ್ತು ಮುನ್ನೂರ ಅರವತ್ತೇಳು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್. ಮಸ್ಕ್ ಬಗ್ಗೆ ಪುಟಿನ್ ಮೆಚ್ಚುಗೆ. ಒಂದು ಕಡೆ ಮಸ್ಕ್ ಮಕ್ಕಳ ಕಥೆಯಾದರೆ ಮತ್ತೊಂದು ಕಡೆ ಅವರ ಸಾಧನೆಗಳಿಗೆ ಮೆಚ್ಚುಗೆಯ ಸುರಿಮಳೆ ಸಿಗುತ್ತದೆ. ರಷ್ಯಾ ಅಧ್ಯಕ್ಷ ಪುಟಿನ್ ಬಾಹ್ಯಾಕಾಶಯಾನ ಕ್ಷೇತ್ರದಲ್ಲಿ ಮಸ್ಕ್ರನ್ನು ದಿಗ್ಗಜ ಎನ್ನುವ ಮಾತುಗಳನ್ನಾಡಿದ್ದಾರೆ. ನಿಮಗೆ ಗೊತ್ತಲ್ಲ, ಅಮೆರಿಕದಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಆತನಿಗೆ ಮಂಗಳ ಗ್ರಹದ ಬಗ್ಗೆ ವಿಪರೀತ ಹುಚ್ಚು ಎಂದಿದ್ದಾರೆ. ಸ್ಪೇಸ್ ಎಕ್ಸ್ ಸಂಸ್ಥೆಯ ಮೂಲಕ ರಾಕೆಟ್ ಉಡಾವಣೆಗಳಲ್ಲಿ ಹೊಸ ಪ್ರಯೋಗಗಳನ್ನು ನಡೆಸಿದ್ದಾರೆ. ಮರುಬಳಕೆ ಮಾಡಬಹುದಾದ ರಾಕೆಟ್ಗಳು ಸ್ಪೇಸ್ ಎಕ್ಸ್ನ ಹೆಗ್ಗಳಿಕೆಯಾಗಿವೆ. ನಾಸಾದೊಂದಿಗೆ ಹಲವು ಯೋಜನೆಗಳಲ್ಲಿ ಸ್ಪೇಸ್ ಎಕ್ಸ್ ಕೈ ಜೋಡಿಸಿದೆ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಸುನಿತಾ ವಿಲಿಯಮ್ಸ್ ಸೇರಿದಂತೆ ನಾಲ್ವರು ಗಗನಯಾತ್ರಿಕರನ್ನ ಸುರಕ್ಷಿತವಾಗಿ ಸ್ಪೇಸ್ ಎಕ್ಸ್ ಮಿಷನ್ ಭೂಮಿಗೆ ಕರೆತಂದಿತ್ತು. ಮಂಗಳ ಗ್ರಹಕ್ಕೆ ಮಾನವ ಸಹಿತ ಯಾನದ ಬಗ್ಗೆ ದೊಡ್ಡ ಕನಸು ಹೊಂದಿರುವ ಎಲಾನ್ ಮಸ್ಕ್ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಪುಟಿನ್ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಅಪರೂಪಕ್ಕೆ ಇಂತಹ ವ್ಯಕ್ತಿಗಳು ಕಂಡುಬರುತ್ತಾರೆ ಎಂದಿದ್ದಾರೆ. ಸ್ಟಾರ್ಲಿಂಕ್ ಮೂಲಕ ಜಗತ್ತಿನ ಮೂಲೆ ಮೂಲೆಗೂ ಉಪಗ್ರಹಗಳ ಮೂಲಕ ನೇರ ಇಂಟರ್ನೆಟ್ ಸಂಪರ್ಕ ಕಲ್ಪಿಸುತ್ತಿರುವ ಎಲಾನ್ ಮಸ್ಕ್ ಒಂದು ರೀತಿ ಕೋಟಿಗೊಬ್ಬನಂತೆ ಕಾಣ್ತಾರೆ.